ವಿಜ್ಞಾನದ ಮುನ್ನಡೆ ಸಂಶೋಧನಾ ಸಾಗರದ ಅಲೆಗಳ ಮೊರೆತ.
ಅತಿಯಾದ್ರೆ ಅಮೃತವು ವಿಷ ಅನ್ನೋ ಮಾತಿದೆ. ಈ ಮಾತಿಗೆ ಜೀವಜಲ ನೀರು ಕೂಡ ಹೊರತಲ್ಲ. ಯಾಕೆ ಈ ಮಾತು ಬಂತು ಅಂದ್ರೆ, ಧಗ ಧಗ ಬೇಸಿಗೆ ಅಲ್ವಾ ಈಗ. ದೇಹ ತಂಪಾಗಿಟ್ಕೊಳ್ಳೋಕೆ ಸಾಕಷ್ಟು ತಂಪು ಪಾನೀಯಗಳನ್ನ, ನೀರನ್ನ ಕುಡಿಯೋ ಅಭ್ಯಾಸ ನಮಗೆಲ್ಲ ಇರುತ್ತೆ. ಎಲ್ಲೇ ಹೋದ್ರೂ ಒಂದು ಬಾಟ್ಲಿ ನೀರನ್ನ ತಪ್ಪದೆ ತೆಗೆದುಕೊಂಡು ಹೋಗ್ತೀವಿ. ಮನೇಲಿದ್ರೂ ಆಗಾಗ ನೀರು ಕುಡಿತಾನೆ ಇರ್ತೀವಿ. ಇದು ಬಹಳ ಒಳ್ಳೆ ಅಭ್ಯಾಸ. ಆದ್ರೆ ಒಂದು ಹಂತ ಮೀರಿದ್ರೆ, ಒಂದು ಮಟ್ಟವನ್ನ ನಾವು ಮೀರಿದ್ರೆ ನೀರು ಕೂಡ ನಮ್ಮ ದೇಹಕ್ಕೆ ಹಾನಿ ಮಾಡಬಲ್ಲದು ಗೊತ್ತಾ? ಈ ವಿಷಯ ಕೇಳಿ ಆಶ್ಚರ್ಯ ಆಗ್ತಿದ್ಯಾ? ವಿವರವಾಗಿ ತಿಳಿಯೋಣ. ಅದಕ್ಕೂ ಮೊದಲು ನಾವು ನೀರು ಕುಡಿದಾಗ ನಮ್ಮ ದೇಹದಲ್ಲಿ ಅದು ಹೇಗೆಲ್ಲ ಸಂಚಾರ ಮಾಡುತ್ತೆ ಅನ್ನೋ ಸರಳ ಹರಿವನ್ನ ನೋಡೋಣ. ಗಂಟಲ್ನಿಂದ ಕೆಳಕ್ಕಿಳಿಯೋ ನೀರು ಉದರ ಸೇರಿ ಅಲ್ಲಿಂದ ಸಣ್ಣ ಕರುಳಿನ ಕಡೆ ಪ್ರಯಾಣ ಬೆಳೆಸುತ್ತೆ. ಅಲ್ಲಿ ಬಹುತೇಕ ನೀರನ್ನ ರಕ್ತನಾಳಗಳು ಹೀರಿಕೊಳ್ಳುತ್ತವೆ. ಮುಂದೆ ರಕ್ತನಾಳಗಳಿಂದ ಮೂತ್ರಪಿಂಡಗಳಿಗೆ ರವಾನೆಯಾಗತ್ತೆ ನೀರು. ಆ ಒಂದು ಜೊತೆ ಮೂತ್ರಪಿಂಡಗಳು ನಮ್ಮ ದೇಹದ ಶುದ್ಧೀಕರಣ ವ್ಯವಸ್ಥೆ ಅಂತಲೇ ಹೇಳಬಹುದು. ಅನಾವಶ್ಯಕ ಹಾಗೂ ಕಲುಷಿತ ದ್ರವವನ್ನ ಮೂತ್ರವನ್ನಾಗಿ ಪರಿವರ್ತಿಸಿ ದೇಹದಿಂದ ಹೊರಹಾಕತ್ವೆ. ಹಾಗಂತ ಒಬ್ಬ ವ್ಯಕ್ತಿ ನೀರು ಕುಡಿಯುತ್ತಲೇ ಇದ್ರೆ ಈ ಶುದ್ಧೀಕರಣ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತಾ? ರಕ್ತನಾಳಗಳು ನಿರಂತರವಾಗಿ ನೀರನ್ನ ಹೀರಿಕೊಳ್ಳುತ್ತಲೇ ಇರುತ್ತಾ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಖಂಡಿತ ಹಾಗಾಗೋದಿಲ್ಲ ಅಂತ. ನಮ್ಮ ಮೂತ್ರಪಿಂಡಗಳ ಸಾಮರ್ಥ್ಯ ಗಂಟೆಗೆ ಎಂಟುನೂರರಿಂದ ಸಾವಿರ ಮಿಲಿ ಲೀಟರ್ ನೀರನ್ನ ಶುದ್ಧೀಕರಣಗೊಳಿಸೋದು. ಆ ಮಟ್ಟ ಮೀರಿ ನೀರು ನಮ್ಮ ದೇಹ ಸೇರಿದಾಗ ಮೂತ್ರಪಿಂಡಗಳು ಅದನ್ನ ಸಂಸ್ಕರಿಸೋಕೆ ಆಗದೆ ದೇಹದಿಂದ ಆಚೆ ಹಾಕಕ್ಕೆ ನೋಡುತ್ತೆ. ಆದ್ರೆ ಮೂತ್ರವಾಗಿ ಅಲ್ಲ, ಬದಲಿಗೆ ಗಂಟಲಿನ ಮೂಲಕ ಹೊರಕಾರುತ್ತೆ. ಅದಾಗದಿದ್ದಲ್ಲಿ water ಇಂಟಾಕ್ಸಿಕೇಶನ್ ಅಥವಾ ನೀರಿನ ಅಮಲು ಎಂಬಂಥ ವೈದ್ಯಕೀಯ ಸ್ಥಿತಿಗೆ ನಮ್ಮನ್ನ ತಲುಪಿಸುತ್ತೆ. ಅತಿಯಾದ ನೀರನ್ನ ರಕ್ತನಾಳಗಳು ತಮ್ಮ ಶಕ್ತಿ ಮೀರಿ ಸಾಮಾನ್ಯವಾಗಿ ಹೀರ್ಕೊಳ್ಳುತ್ತೆ. ಆಗ ರಕ್ತದಲ್ಲಿನ ಕಣಗಳ ಒಳಗಿನ ದ್ರವಗಳ ಸಮತೋಲನ ತಪ್ಪುತ್ತೆ. ಸರಳವಾಗಿ ಹೇಳಬೇಕು ಅಂದ್ರೆ, ನಿಂಬೆಹಣ್ಣಿನ ಪಾನಕಕ್ಕೆ ಹೆಚ್ಚು ಹೆಚ್ಚು ನೀರನ್ನ ಸೇರಿಸುತ್ತಲೇ ಹೋದ್ರೆ ಏನಾಗುತ್ತೆ? ನಿಂಬೆಯ ರುಚಿಯ ಸಾರ ಕುಂದುತ್ತೆ ಅಲ್ವೇ? ಹಾಗೆಯೇ ರಕ್ತದ ಕಣಗಳಲ್ಲೂ ನಮ್ಮ ದೇಹ ಚಟುವಟಿಕೆಯಿಂದ ಕಾರ್ಯನಿರ್ವಹಿಸೋಕೆ ಅಗತ್ಯವಿರುವಷ್ಟು ದ್ರವಗಳ ಸಾರ ಕಳೆದು ಹೋಗಿ ರಕ್ತದ ಕಣಗಳು ಊದಿಕೊಳ್ಳುತ್ತವೆ. ಒಂದು ಮಟ್ಟದ ಊತ ಸಹಜವೇ, ಅದನ್ನ ನಿರ್ವಹಿಸುವ ರೀತಿ ದೇಹಕ್ಕೆ ಗೊತ್ತಿದೆ. ಆದರೆ ಆ ಮಟ್ಟವನ್ನೂ ಮೀರಿದ್ರೆ ಎಲ್ಲಾ ರಕ್ತ ಕಣಗಳು ಅಮಲಿನಲ್ಲಿ ತೇಲೋಕೆ ಶುರು ಮಾಡುತ್ತವೆ. ಅದರಲ್ಲೂ ಮೆದುಳಿನ ರಕ್ತ ಕಣಗಳು ಊದಿಕೊಂಡಾಗ ಜಾಗದ ಕೊರತೆ ಶುರುವಾಗತ್ತೆ. ಅಲ್ಲಿ ವಿಸ್ತಾರಗೊಳ್ಳೋಕೆ ಅವಕ್ಕೆ ಆಸ್ಪದವಿಲ್ಲ, ಒತ್ತಡ ಶುರುವಾಗತ್ತೆ. ಆಗ ನಮಗೆ ತೀಕ್ಷ್ಣವಾದ ತಲೆನೋವು, ಸಣ್ಣ ಸಣ್ಣ ಗೊಂದಲಗಳು ಮತ್ತು ತಲೆ ಸುತ್ತು ಅನುಭವಕ್ಕೆ ಬರುತ್ತೆ. ಈ ಒತ್ತಡ ಮುಂದುವರೆದು ವ್ಯಕ್ತಿ ತಡೆಯಲಾಗದ ಸ್ಥಿತಿ ತಲುಪಿದಾಗ ಅಸಹಜ ಗಾಢ ನಿದ್ದೆ ಅಥವಾ ಕೋಮಾ ಸ್ಥಿತಿಗೂ ತಲುಪಬಹುದು ಅಂತ ವೈದ್ಯರು ಎಚ್ಚರಿಸ್ತಾರೆ. ಅದಕ್ಕೆ ದೇಹವೇ ಸೂಚನೆ ಕೊಡೋವರೆಗೂ, ಬಾಯಾರಿಕೆ ಆಗೋವರೆಗೂ ನೀರನ್ನ ಕುಡಿಯುತ್ತಲೇ ಇರೋ ಅಭ್ಯಾಸವನ್ನ ತಪ್ಪಿಸೋದು ಒಳ್ಳೇದು. ಜೊತೆಗೆ ಒಂದೇ ಬಾರಿ ಬಾಟಲಿಗಟ್ಟಲೆ ನೀರು ಕುಡಿಯೋದಕ್ಕಿಂತ ದಿನಪೂರ್ತಿ ಕಾಲಕಾಲಕ್ಕೆ ಸ್ವಲ್ಪ ಸ್ವಲ್ಪವೇ ಕುಡೀತಿದ್ರೆ ಆರೋಗ್ಯವೂ ಚೆನ್ನಾಗಿರತ್ತೆ, ಪಚನಕ್ರಿಯೆಯೂ ಸರಿಯಾಗಿ ಆಗತ್ತೆ, ಮೂತ್ರಪಿಂಡಗಳು ಸುರಕ್ಷಿತವಾಗಿ ಕಾರ್ಯನಿರ್ವಹಿಸುತ್ತೆ, ಜೊತೆಗೆ ದೇಹದ ದ್ರವಗಳಲ್ಲಿ ಸಮತೋಲನವೂ ಕಾಪಾಡಿಕೊಳ್ಳುತ್ತೆ.
ವಿಜ್ಞಾನದ ಮುನ್ನಡೆ, ಮಾನವನ ನಿಜ ವಿಕಾಸದ ಕಡೆಗೆ.
ಕಾರ್ಯಕ್ರಮ ನಿರ್ಮಾಣ ರೋಸ್ಲಿನ್ ಮ್ಯಾಥ್ಯೂ.